ರಾಜ್ಯ ರಾಜಕೀಯದ ಸ್ಫೋಟಕ ಸುದ್ದಿ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇರ ಟಾರ್ಗೆಟ್. ಸಿಎಂ ಸಿದ್ದರಾಮಯ್ಯ ಟೀಮ್ಗೂ ಡಿಕೆಶಿಯೇ ಟಾರ್ಗೆಟ್. ಸಿಟಿ ರವಿ ಮುನಿರತ್ನಗೂ ಕೂಡ ಡಿಕೆ ಬ್ರದರ್ಸ್ ಮೇಲೆ ಕಣ್ಣಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೂ ಡಿಕೆಶಿಯೇ ಟಾರ್ಗೆಟ್. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಕೂಡ ಡಿಕೆ ಶಿವಕುಮಾರ್ ಅವರೇ ಶತ್ರು. ಪದೇ ಪದೇ ಡಿಕೆಶಿಯನ್ನೇ ಟಾರ್ಗೆಟ್ ಮಾಡ್ತಿರೋದು ಯಾಕೆ ಹಾಗಾದ್ರೆ? ಸಿಟಿ ರವಿ ಬಂಧನದ ಟೈಮ್ನಲ್ಲಿ ಡಿಕೆಶಿ ವಿರುದ್ಧ ಆರೋಪ ಮಾಡಲಾಯಿತು, ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ಮುನಿರತ್ನ ಮೊಟ್ಟೆ ಕೇಸ್ನಲ್ಲೂ ಡಿಕೆ ಬ್ರದರ್ಸ್ ಮೇಲೆ ನೇರ ನೇರವಾದಂತಹ ಆರೋಪ ಕೇಳಿ ಬಂದಿದೆ. ಮುನಿರತ್ನ ಕೊಲೆಗೆ ಸಂಚು ಅಂತ ಬಿಜೆಪಿಯಿಂದ ಸಿಟ್ಟು ಹೊರಹಾಕಲಾಗ್ತಾ ಇದೆ. ಪ್ರತಿ ಬಾರಿಯೂ ಡಿಕೆಶಿ ವಿರುದ್ಧ ಅಸ್ತ್ರ ಬಳಸುವ ಕುಮಾರಸ್ವಾಮಿ ಸಿದ್ದು ಟೀಮ್ ಬಿಟ್ಟು ಡಿಕೆಶಿ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನ ನಡೆಸ್ತಾನೆ ಇರ್ತಾರೆ. ಡಿಕೆಶಿಗೆ ಸಿಎಂ ಸ್ಥಾನ ತಪ್ಪಿಸಲು ಒಳಸಂಚು ನಡೀತಿದೆಯಾ ಹಾಗಾದ್ರೆ? ಸಿಎಂ ಸ್ಥಾನದ ವಿಚಾರವಾಗಿ ಇಲ್ಲಿ ಒಳಸಂಚು ನಡೀತಾ ಇದೆಯಾ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ರಾಜ್ಯ ರಾಜಕೀಯದ ಸ್ಫೋಟಕ ಸುದ್ದಿ ಇದು. ಡಿಕೆ ಶಿವಕುಮಾರ್ ಅವರೇ ಎಲ್ಲರಿಗೂ ಕೂಡ ಟಾರ್ಗೆಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಈಗ ಸಿಎಂ ಸ್ಥಾನದ ವಿಚಾರವಾಗಿ ಒಪ್ಪಂದ ಆಗಿರೋ ಬಗ್ಗೆ ಡಿಕೆ ಮಾತನಾಡಿದ್ದಾರೆ. ಒಪ್ಪಂದದ ಮಾತು ಹೊರ ಬಂದ ಮೇಲೆ ಟಾರ್ಗೆಟ್ ಜಾಸ್ತಿ ಆಗೋಯ್ತಾ ಹಾಗಾದ್ರೆ? ಏಕಾಂಗಿಯಾಗಿ ಎಲ್ಲರನ್ನೂ ಎಲ್ಲವನ್ನೂ ಫೇಸ್ ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅವರು. ಆರೋಪ ಪ್ರತ್ಯಾರೋಪಗಳ ವಿರುದ್ಧ ಬಂಡೆಯಂತೆ ನಿಂತಿದ್ದಾರೆ ಡಿಕೆ ಬ್ರದರ್ಸ್. ಗಮನಿಸ್ತಾ ಇದ್ದೀವಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ನೇರ ನೇರ ಟಾರ್ಗೆಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಸ್ವಪಕ್ಷದವರಿಗಾಗಿರಬಹುದು, ಜೊತೆಗೆ ವಿರೋಧ ಪಕ್ಷದ ನಾಯಕರಿಗಾಗಿರಬಹುದು. ಸಿಎಂ ಸಿದ್ದರಾಮಯ್ಯ ಟೀಮ್ಗೂ ಡಿಕೆ ಶಿವಕುಮಾರ್ ಅವರೇ ಟಾರ್ಗೆಟ್ ಆಗಿದ್ದಾರೆ. ಸಿಟಿ ರವಿ ಮುನಿರತ್ನಗೂ ಕೂಡ ಡಿಕೆ ಬ್ರದರ್ಸ್ ಮೇಲೆ ಕಣ್ಣಿದೆ. ಅಂದ್ರೆ ಸಿಟಿ ರವಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮೊನ್ನೆ ಸುವರ್ಣಸೌಧದಲ್ಲಿ ಒಂದು ಘಟನೆ ಆಗುತ್ತೆ. ಅದಾದ ನಂತರ ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಇದರಲ್ಲಿ ಅನ್ನೋ ನಿಟ್ಟಿನಲ್ಲಿ ಆಯ್ತು. ಡಿ ಕೆ ಬ್ರದರ್ಸ್ ಮೇಲೆ ನೇರ ನೇರವಾಗಿ ಆರೋಪವನ್ನ ಮಾಡ್ತಾರೆ ಮುನಿರತ್ನ. ಇದರ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೂ ಕೂಡ ಡಿ ಕೆ ಶಿಯೇ ಟಾರ್ಗೆಟ್ ಆಗಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರೇ ಶತ್ರು. ಪದೇ ಪದೇ ಡಿ ಕೆ ಶಿಯನ್ನ ಯಾಕೆ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ?
ಸಿಟಿ ರವಿ ಬಂಧನದ ಟೈಮ್ನಲ್ಲಿ ಡಿಕೆಶಿ ವಿರುದ್ಧ ಆರೋಪ ಕೇಳಿ ಬಂತು, ಆಕ್ರೋಶ ವ್ಯಕ್ತವಾಯಿತು. ಮುನಿರತ್ನ ಮೊಟ್ಟೆ ಕೇಸ್ನಲ್ಲೂ ಕೂಡ ಡಿಕೆ ಬ್ರದರ್ಸ್ ಮೇಲೆ ನೇರ ಆರೋಪ ಮಾಡಲಾಯಿತು. ಸ್ವತಃ ಮುನಿರತ್ನ ಅವರೇ ಹೇಳಿದ್ರು, ಮುನಿರತ್ನ ಕೊಲೆಗೆ ಸಂಚು ರೂಪಿಸಿದ್ದಾರೆ ಅಂತ ಹೇಳಿ ಬಿಜೆಪಿ ಕೋಪವನ್ನ ಹೊರಹಾಕ್ತು. ಪ್ರತಿ ಬಾರಿಯೂ ಡಿಕೆಶಿ ವಿರುದ್ಧ ಅಸ್ತ್ರ ಬಳಸುವ ಕುಮಾರಸ್ವಾಮಿ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಪ್ರತಿ ಬಾರಿಯೂ ಕೂಡ ಒಂದೊಂದು ಬಾಣ ಪ್ರಯೋಗ ಮಾಡ್ತಾನೆ ಇರ್ತಾರೆ ಕುಮಾರಸ್ವಾಮಿ ಅವರು. ಇನ್ನು ಸಿದ್ದರಾಮಯ್ಯ ಟೀಮ್ ಬಿಟ್ಟು ಡಿಕೆಶಿ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನ ನಡೆಸಲಾಗ್ತಾ ಇರುತ್ತೆ.